ಕೃಷಿ ಇಲಾಖೆಯಲ್ಲಿ ನಿಮ್ಮ ಕುಟುಂಬಗಳ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಅವತ್ತಿನ ನಮ್ಮ ಮೈಸೂರಿನ ಮಹಾರಾಜರು ದಿವಂಗತ ಕೃಷ್ಣರಾಜೇಂದ್ರ ಒಡೆಯರವರು ಹಾಗೂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯಿಂದ ಒಂದು ಕಡೆ ಮೈಶುಗರ್ ಕಾರ್ಖಾನೆ, ಮತ್ತೊಂದು ಕಡೆ ಈ ಒಂದು ಶಿಕ್ಷಣ ಕ್ಷೇತ್ರ, ಎರಡೂ ನಮ್ಮ ಜಿಲ್ಲೆಯ ಜೀವನಾಡಿಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತಿನ ದಿನ ಅಮೃತ ಮಹೋತ್ಸವವನ್ನು ಈಗಾಗಲೇ ಒಂದು ದಿನಾಂಕ ನಿಗದಿಯಾಗಿತ್ತು. ಆದರೆ ಕೆಲವು ಬೆಳವಣಿಗೆ ಆದಂಥ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವನ್ನು ಮುಂದೂಡಿ ಇವತ್ತಿನ ದಿನ ಈ ಒಂದು ಅಮೃತ ಮಹೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲ ಚಾಲನೆಯನ್ನು ಕೊಟ್ಟಿದ್ದೀರಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಚುಂಚನಗಿರಿ ಕ್ಷೇತ್ರದ ಪರಮ ಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಇವತ್ತೇನು ಭಾಗವಹಿಸಿ ನಡುವೆ ನೆರವೇರಿಸಿದ್ದೇವೆ. ಮತ್ತೊಬ್ಬ ಹಿರಿಯ ಯತಿಗಳಾಗಿರ್ತಕ್ಕಂಥ ಪುರುಷೋತ್ತಮಾನಂದ ಅಂತ ಸ್ವಾಮೀಜಿಯವರು ಸಹ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೈಶುಗರ್ ಕಾರ್ಖಾನೆಯ ಗಂಗಾಧರ್ ಅವರು ನಿರ್ವಹಿಸಿದ್ದಾರೆ.
ನೀನು ಬತ್ತೀಯ ಶಿಕ್ಕೆ ಬೈಕ್ಗೆ
ಪ್ರಾಸ್ತಾವಿಕವಾಗಿ
ಹದಿನೆಂಟು
ನಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮ ಕೃಷ್ಣೇಗೌಡರು ಬಹಳ ಅರ್ಥಗರ್ಭಿತವಾದಂಥ ಮಾತುಗಳನ್ನು ಈ ಸಭೆಯಲ್ಲಿ ಆಡಿದ್ದಾರೆ. ಶ್ರೀಕಂಠೇಗೌಡರು ಅವರ ಒಂದು ಹೋರಾಟವನ್ನು ಸಹ ಈ ಒಂದು ವೇದಿಕೆಯಲ್ಲಿ ಮೈಶುಗರ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿ ಈ ಒಂದು ಕಾರ್ಖಾನೆಯ ಪರವಾಗಿ ಯಾವ ರೀತಿಯಲ್ಲಿ ಅವತ್ತಿನ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ತೆಗೆದುಕೊಳ್ತಕ್ಕಂಥ ನಿರ್ಣಯವನ್ನು ವಿರೋಧಿಸ್ತೇನೆ ಅಂತಕ್ಕಂಥದ್ದನ್ನು ಸಹ ಈ ಒಂದು ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲಿ ಪ್ರಮುಖವಾಗಿ ಕೃಷ್ಣೇಗೌಡರು ಹೇಳಿದಂಥದ್ದು ವಿದೇಶಗಳಲ್ಲಿರ್ತಕ್ಕಂಥ ಅವರ ಭಾವನೆಗಳು, ನಮ್ಮ ದೇಶದ ಸಂಸ್ಕೃತಿಯಲ್ಲಿ ನಾವು ಆಚರಣೆಯಲ್ಲಿ ಯಾವ ರೀತಿಯ ಒಂದು ನಡವಳಿಕೆಗಳನ್ನು ಇಟ್ಕೊಂಡಿದ್ದೇವೆ, ನಮ್ಮ ಧರ್ಮದಲ್ಲಿ ನಾವು ಯಾವ ರೀತಿಯಲ್ಲಿ ನಮ್ಮ ಮನಸ್ಸುಗಳನ್ನು ಯಾವ ರೀತಿಯಲ್ಲಿ ನಾವು ಇಟ್ಕೊಂಡಿದ್ದೇವೆ ಅಂತಕ್ಕಂಥ ಎಲ್ಲ ಸುದೀರ್ಘವಾಗಿ ವಿಷಯಗಳನ್ನು ಪ್ರಸ್ತಾಪ ಮಾಡೋದು. ಈ ಒಂದು ಅಮೃತ ಮಹೋತ್ಸವದಲ್ಲಿ ನಾವು ಬಂದಾಗ ವೇದಿಕೆ ಮೇಲೆ ಒಂದು ಮಾಧ್ಯಮದ ಸ್ನೇಹಿತರು ಈ ಒಂದು ಕಾರ್ಖಾನೆ, ಈ ಶಿಕ್ಷಣ ಕ್ಷೇ ಕ್ಷೇತ್ರದಲ್ಲಿ ಈ ಒಂದು ಸಂಸ್ಥೆಯ ಒಂದು ನಡೆದು ಬಂದಂಥ ದಾರಿ, ಈ ಸಂಸ್ಥೆಯ ಒಂದು ಉಳಿವಿಗೆ ಅವತ್ತಿನ ಸಂದರ್ಭದಲ್ಲಿ ಹಲವಾರು ನಮ್ಮ ಹಿರೀಕರು ಯಾವ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟರು ಅಂತಕ್ಕಂಥ ಒಂದು ಸಣ್ಣ ಸುದ್ದಿಗಳಿದ್ದಾವೆ. ಈಗ ನನಗೆ ದಿವಂಗತ ದಾಸೇಗೌಡರ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಪುಸ್ತಕವನ್ನೇನು ಕೊಟ್ಟರು ಸುಮ್ಮನೆ ತಿರುವಾಗ್ತಾ ಇದ್ದೆ. ಈ ಶಾಲೆಗೆ ಬರ್ತಕ್ಕಂಥದ್ದಕ್ಕೆ ಒಂದು ಪೇಜ್ನಲ್ಲಿ ನೋಡಿದೆ ನಾನು, ಹಾಗೆ ಗಮನಿಸಿದೆ, ಮಕ್ಕಳನ್ನ ಕಳಿಸ್ಲಿಕ್ಕೆ ಯಾವುದೇ ವಾಹನದ ವ್ಯವಸ್ಥೆ ಇಲ್ಲ. ಯಾವ ರೀತಿಯಲ್ಲಿ ಹಳ್ಳಿಯಿಂದ ನಮ್ಮ ಮಕ್ಕಳನ್ನು ಇಲ್ಲಿ ಕಳಿಸ್ಕೊ ಕಳಿಸ್ಲಿಕ್ಕೆ ಸಾಧ್ಯ? ಈ ಪ್ರಶ್ನೆಯನ್ನು ಇಟ್ಟಾಗ ನಮ್ಮ ಕಾರ್ಖಾನೆದೇ ಒಂದು ಸಣ್ಣ ವಾಹನವನ್ನೇನಿಟ್ಟಿದ್ದೇವೆ, ಶಿವಳ್ಳಿ ಮತ್ತು ಹಲವಾರು ಗ್ರಾಮಗಳಿಗೆ ನಾನೇ ಚಾಲನೆ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಮಕ್ಕಳನ್ನು ನಾನು ಶಾಲೆಗೆ ಕರ್ಕೊಂಬಂದು ಬಿಟ್ಟು ಹೋಗ್ತಕ್ಕಂಥದ್ದಕ್ಕೆ ನಾನೇ ಬರ್ತೀನಿ ಅಂತಕ್ಕಂಥ ಒಂದು ಪ್ರೋತ್ಸಾಹವನ್ನು ಆ ಸಂದರ್ಭದಲ್ಲಿ ತಂದೆ ತಾಯಂದಿರಿಗೆ ಕೊಟ್ಟಂಥ ಒಂದು ಸಣ್ಣ ಪದ ಬಳಕೆ ಇದನ್ನು ಗಮನಿಸ್ತೇನೆ ನಾನು. ಪುಣ್ಯಾತ್ಮರು ಆ ರೀತಿಯಲ್ಲಿ ಅವತ್ತು ಶಿಕ್ಷಣ ಅಂತಕ್ಕಂಥದ್ದು ಅದರ ಬಗ್ಗೆ ನಮ್ಮ ಕೃಷ್ಣೇಗೌಡರು ಭಾಳ ಹೇಳಿದ್ರಿ. ನಮ್ಮ ಹಳ್ಳಿಗಳಲ್ಲಿ ಕೆಲವು ಮಠಗಳಿಂದ ಸ್ವಲ್ಪ ಶಿಕ್ಷಣ ಅಂತಕ್ಕಂಥದ್ದು ನಡೀತಾ ಇತ್ತು. ಸರ್ಕಾರಗಳಿಂದ ದೊಡ್ಡ ಮಟ್ಟದಲ್ಲಿ ಶಿಕ್ಷಣಕ್ಕೆ ಅನುಕೂಲಗಳು ಇರಲಿಲ್ಲ. ಅಂಥ ಸನ್ನಿವೇಶದಲ್ಲಿ ಮಂಡ್ಯ ಜಿಲ್ಲೆ ಬಹುಶಃ ಒಂದು ಕಾಲದಲ್ಲಿ ನಾನು ಒಪ್ತೀನಿ, ಶಿಕ್ಷಣದಲ್ಲಿ ಹಿಂದಿದ್ರಿ. ಆದರೆ ನಂತರದ ದಿನಗಳಲ್ಲಿ ಹಲವಾರು ಪ್ರಮುಖರು, ಅದರಲ್ಲಿ ಒಬ್ಬರು ಕೆ ವಿ ಶಂಕರೇಗೌಡರು ನೆನೆಸ್ಕೋತೀನಿ ಈ ಸಂದರ್ಭದಲ್ಲಿ. ಅವರೆಲ್ಲರ ಒಂದು ಶ್ರಮ ಮಂಡ್ಯ ಜಿಲ್ಲೆಯ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಂಥದ್ದು ಅವರೆಲ್ಲರೂ. ಮತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಲವಾರು ಪ್ರಮುಖರ ಒಂದು ಶ್ರಮ ಏನಿದೆ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ ಮೈಶುಗರ್ ಕಾರ್ಖಾನೆ ಈ ಭಾಗದ ನಮ್ಮ ರೈತ ಬಂಧುಗಳಿಗೆ ಒಂದು ಉತ್ತಮವಾದಂಥ ಕೃಷಿಯಲ್ಲಿ ಲಾಭ ಪಡೆಯತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಹಂತ ಹಂತವಾಗಿ ಸಹಕಾರಿ ಕಾರ್ಖಾನೆ ಹಲವಾರು ಏಳು ಬೀಳುಗಳನ್ನು ನೀವು ಕಂಡಿದ್ದೀರಿ. ಇತ್ತೀಚೆಗೆ ಹಲವಾರು ವರ್ಷಗಳಿಂದ ಸರ್ಕಾರಗಳಿಂದ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆದರೆ ಅನುದಾನಗಳು ಎಷ್ಟು ಮಟ್ಟಿಗೆ ಆ ಕಾರ್ಖಾನೆಯ ಪುನಶ್ಚೇತನಕ್ಕೆ ನಾವು ಬಳಕೆ ಮಾಡ್ಕೊಂಡಿದ್ದೇವೆ, ದುರ್ಬಳಕೆ ಮಾಡ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ಈ ಸಭೆಯಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಆಕಸ್ಮಿಕವಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ನಾನ್ನೂರು ಕೋಟಿ ಹಣವನ್ನು ಬಜೆಟ್ನಲ್ಲಿ ಈ ಒಂದು ಮೈಶುಗರ್ ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸಬೇಕು. ಸುಮ್ಮನೆ ಪ್ರತಿ ವರ್ಷ ನಾವು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಡೋದ್ರಿಂದ ಅದು ಉಪಯೋಗಕ್ಕೆ ಬರೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ನಾನ್ನೂರು ಕೋಟಿಯ ಒಂದು ಅನುದಾನದಲ್ಲಿ ಹೊಸ ಕಾರ್ಖಾನೆನ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ನೂರು ಕೋಟಿ ಹಣವನ್ನು ಬಜೆಟಲ್ಲಿಟ್ಟೆ. ಆದರೆ ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯಿತು, ಇವತ್ತು ಅಲ್ಲಿಗೆ ಅದು ನಿಂತೋಯ್ತದು. ಮತ್ತು ಬಂದಂಥವರು ಆ ಒಂದು ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ನನ್ನ ಒಂದು ಚಿಂತನೆ ಇತ್ತು ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಆಗಲಿಲ್ಲ. ಇವತ್ತು ಈ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ ಪಕ್ಷಭೇದ ಮರೆತು, ಜಾತಿ ಮರೆತು ಕುಮಾರಣ್ಣ ನಾವೇನಾದರೂ ಗೆಲ್ಲಿಸ್ಕೊಂಡ್ರೆ ಈ ಜಿಲ್ಲೆಗೆ ಏನಾದರೂ ಒಂದು ಅನುಕೂಲ ಮಾಡ್ತಾನೆ, ಅವನಿಂದ ಈ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನನ್ನನ್ನು ನೀವೇನು ಆಯ್ಕೆ ಮಾಡಿದ್ದೀರಿ. ಭಾಳ ಜನ ತಿಳ್ಕೊಂಡಿದ್ದೀರಿ ಕುಮಾರಣ್ಣ ಬೃಹತ್ ಕೈಗಾರಿಕೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ, ದೇಶದಲ್ಲಿ ಒಂದು ಕಾರ್ಖಾನೆಗಳನ್ನು ತರಬೇಕು ಅನ್ನೋದು ನಿಮ್ಮೆಲ್ಲರ ನಿರೀಕ್ಷೆ. ನಮ್ಮ ಯುವಕರದ್ದು ವಿಶೇಷವಾಗಿ ಏನಾದರೂ ಒಂದು ಎರಡು ಮೂರು ಕಾರ್ಖಾನೆ ತರಬೇಕು ಅಂತ ಹೇಳಿ ಕಾರ್ಖಾನೆಯನ್ನು ತರತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರದ ಸಹಕಾರವೂ ಬೇಕಾಗ್ತದೆ. ಏಕೆಂದರೆ ನನಗೆ ಇವತ್ತು ಬೃಹತ್ ಕೈಗಾರಿಕೆಯಲ್ಲಿ ನಾನು ಮಾಡ್ತಕ್ಕಂಥ ಕೆಲಸಗಳೇನಿದೆ, ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ಏನು ಈ ಒಂದು ಎನ್ವಿರಾನ್ಮೆಂಟ್ನಲ್ಲಿ ಈ ಕಾರ್ಬನ್ ಡೈಆಕ್ಸೈಡ್ನ ಒಂದು ಉತ್ಪಾದನೆಯಿಂದ ಆರೋಗ್ಯದ ಮೇಲೆ ತೊಂದರೆ ಏನಾಗ್ತಾ ಇದೆ, ನಾವು ಝೀರೋ ನೆಟ್ಟಿಗೆ ತರಬೇಕು ಇದನ್ನು ಅಂತ ಹೇಳಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಇವತ್ತು ಹೆಚ್ಚಿನ ರೀತಿಯಲ್ಲಿ ತಯಾರು ಮಾಡಬೇಕು. ಇದು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಕಾರ್ಯಕ್ರಮ ನನ್ನ ಇಲಾಖೆಯಲ್ಲಿ. ಬಹುಶಃ ತಾವೆಲ್ಲ ಗಮನಿಸಿದ್ದೀರಿ, ಹದಿನಾಲ್ಕು ಸಾವಿರ ಬಸ್ಗಳನ್ನು ಈ ವರ್ಷ ನಾವು ದೇಶಕ್ಕೆ ಕೊಡ್ತಾ ಇದ್ದೇವೆ. ಹದಿನಾಲ್ಕು ಸಾವಿರ ಬಸ್ನಲ್ಲಿ ಬೆಂಗಳೂರು ನಗರ ಒಂದಕ್ಕೆ ನಾಲ್ಕೂವರೆ ಸಾವಿರ ಬಸ್ಗಳನ್ನು ಕೊಡ್ತಕ್ಕಂಥ ನಿರ್ಧಾರ ಮಾಡಿದೆ. ಬೇರೆ ರಾಜ್ಯಗಳಿಗೆ ಎರಡು ಸಾವಿರ ಬಸ್ ಕೊಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಬೆಂಗಳೂರು ನಗರಕ್ಕೆ ನಾಲ್ಕೂವರೆ ಸಾವಿರ ಬಸ್ಗಳನ್ನು ಕೊಡ್ತಕ್ಕಂಥ ನಿರ್ಧಾರ ಏನಿದೆ, ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ವಾಯು ಮಾಲಿನ್ಯ, ಅದರಿಂದ ಜನಗಳ ಮೇಲೆ ಆಗ್ತಕ್ಕಂಥ ಯಾವೊಂದು ಆರೋಗ್ಯದ ಸಮಸ್ಯೆಗಳು, ಇದೆಲ್ಲವನ್ನೇನು ಗಮನಿಸಿದ್ದೇನೆ. ಅದರ ಜೊತೆಗೆ ಕೆಲವು ಜಿಲ್ಲಾ ಕೇಂದ್ರಗಳಲ್ಲಿ ಯಾತ್ರಾ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಇನ್ನೊಂದು ಸ್ಕೀಮ್ನಲ್ಲೂ ಕೆಲವು ಬಸ್ಸಿನ ವ್ಯವಸ್ಥೆಗಳನ್ನು ಒಂದೊಂದು ಜಿಲ್ಲೆಗೆ ಇಪ್ಪತ್ತು ಇಪ್ಪತ್ತೈದು ಒಂದು ಎಲೆಕ್ಟ್ರಿಕ್ ಬಸ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಗೂ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಾನು ನನ್ನ ಮುಂದೆ ಬರ್ತಕ್ಕಂಥ ಹಲವಾರು ಕೈಗಾರಿಕೋದ್ಯಮಿಗಳಿಗೆ ಏನಾದರೂ ಒಂದು ಮಂಡ್ಯದಲ್ಲಿ ಜನ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ. ರಾಜ್ಯ ಸರ್ಕಾರದ ಒಪ್ಪಿಗೆಯನ್ನು ಪಡೆಯತಕ್ಕಂಥದ್ದಕ್ಕೆ ಶ್ರಮ ಹಾಕ್ತೀನಿ. ದಯವಿಟ್ಟು ಜಿಲ್ಲೆಗೆ ಏನಾದರೂ ಕೈಗಾರಿಕೆಗಳನ್ನ ತರಲಿಕ್ಕೆ ಸಹಕಾರ ಕೊಡಿ ಅಂತಕ್ಕಂಥದ್ದನ್ನು ಪ್ರತಿನಿತ್ಯ ನಾನು ದೆಹಲಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಬೆಳಗ್ಗೆ ನಾನು ಇವತ್ತಿಲ್ಲಿ ಬರೋದಕ್ಕಿಂತ ಮುಂಚೆನೂ ಸುಮಾರು ಒಂದು ನೂರು ನೂರೈವತ್ತು ಜನ ಬಂದಂಥವ್ರೇನಿದ್ದಾರೆ, ಕಾಲೇಜುಗಳಿಗೆ ಫೀಸ್ ಕಟ್ಟಲಿಕ್ಕೆ ಹಣದ ಕೊರತೆ, ಮಕ್ಕಳನ್ನು ಓದಿಸಿದ್ದಾರೆ, ಕೆಲಸ ಇಲ್ಲ. ಇದೇ ಈಗ ಪ್ರಮುಖವಾಗಿರ್ತಕ್ಕಂಥ ಎರಡು ನಮ್ಮ ಒಂದು ಸವಾಲುಗಳನ್ನು ಸರಿಪಡಿಸಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಪ್ರತಿನಿತ್ಯ ನಾನು ನೋಡ್ತಾ ಇರ್ತಕ್ಕಂಥದ್ದು. ಆದರೂ ಒಂದು ಮಾತನ್ನು ಈ ಜಿಲ್ಲೆಯ ಜನತೆಗೆ ನಾನು ಮಾತು ಕೊಡ್ಲಿಕ್ಕೆ ಬಯಸ್ತೀನಿ. ಇಲ್ಲಿ ನಮ್ಮ ರೈತ ಸಂಘದ ಮುಖಂಡರಿದ್ದೀರಿ, ಕೆಲವರು ಬಂದು ಕೆ ವಿ ಶಂಕರೇಗೌಡರ ಹೆಸರಿನಲ್ಲಿರ್ತಕ್ಕಂಥ ರೈತ ಸಂಘ ಬ ರೈತ ಭವನ ಅದನ್ನು ಸ್ವಲ್ಪ ಪುನಶ್ಚೇತನಗೊಳಿಸಬೇಕು ಅಂತ ಕೇಳಿದ್ರಿ. ಇವತ್ತು ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಕೆಲಸ ಶುರುವಾಗಬೇಕು. ಈಗಾಗಲೇ ದುಡ್ಡು ಕೊಟ್ಟಿದ್ದೀನಿ. ಆದರೆ ಆ ನಾಲ್ಕು ಕೋಟಿ ಹಣವನ್ನು ಯಾರಿಂದ ಖರ್ಚು ಮಾಡಿಸ್ಬೇಕು ಅನ್ನೋದೇ ಇನ್ನೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಅದರಲ್ಲೂ ರಾಜಕೀಯ ಇದೆ, ಯಾರಿಗೆ ಕೊಡಬೇಕು ಆ ಕೆಲಸ ಅಂತಕ್ಕಂಥದ್ದು. ನನಗೆ ಬೇಕಾಗಿರೋದು ಒಂದು ಉತ್ತಮವಾದಂಥ ಏನೋ ಒಂದು ಆ ರೈತರ ಭವನ ಆಗಬೇಕು ಅಂತಕ್ಕಂಥ ನಿಮ್ಮೆಲ್ಲರ ಆಸೆ ಇದೆ. ಈಗಾಗಲೇ ಅದಕ್ಕೆ ಚಾಲನೆ ಕೊಟ್ಟಿದ್ದೇನೆ. ಅದರ ಜೊತೆಗೆ ನನಗೆ ಭಾಳ ನೋವು ನೋವನ್ನು ತಂದಂಥ ವಿಷಯ ನಮ್ಮ ಸರ್ಕಾರದ ಆಸ್ಪತ್ರೆ. ಮೊನ್ನೆ ದಿನ ಆ ಮಳವಳ್ಳಿಯ ಒಂದು ಮಗು, ಐದಾರು ವರ್ಷದ ಮಗು ಡಾಕ್ಟ್ರುಗಳ ಒಂದು ನಿರ್ಲಕ್ಷ್ಯದಿಂದ ನಿಧನ ಆಗದಂಥದ್ದು ಒಂದು ಭಾಗ. ಮತ್ತಿನ್ನೊಂದು ಮದ್ದೂರಿನ ಒಂದು ನಾಯಿ ಕಚ್ಚಿ ಆ ಮಗು ಉಳಿಸ್ಕೋಬೇಕು ಅಂತ ಹೇಳಿ ಅವರು ಮದ್ದೂರು ಆಸ್ಪತ್ರೆಗೂ ಮಂಡ್ಯ ಆಸ್ಪತ್ರೆಗೆ ಬರಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ನಡ್ಕೊಂಡಂಥ ಅವರ ನಡವಳಿಕೆಯಿಂದ ಆ ಒಂದು ಸಣ್ಣ ಮಗು ತೀರ್ಕೊಂಡಂಥದ್ದು. ಮಕ್ಕಳು ತೀರ್ಕೊಂಡ ಮೇಲೆ ನಾವು ಐದು ಲಕ್ಷ ಕೊಡ್ತೀವಿ, ಹತ್ತು ಲಕ್ಷ ಕೊಡ್ತೀವಿ ಪರಿಹಾರ ಅಂದರೆ ಆ ಜೀವ ನಾವು ವಾಪಸ್ ತರಲಿಕ್ಕಾಗೋದಿಲ್ಲ. ಮನುಷ್ಯನ ಇವತ್ತು ಆ ಜೀವನ ಪ್ರತಿ ಸಂದರ್ಭದಲ್ಲೂ ದುಡ್ಡಿನಲ್ಲಿ ಇವತ್ತು ನಾವು ಆ ಬೆಲೆ ಕಟ್ಟಲಿಕ್ಕಾಗಲ್ಲ. ಆ ಜೀವ ಉಳಿಸಿದರೆ ಇವತ್ತು ನಮಗೆ ಆ ಕುಟುಂಬದ ಚಿಕ್ಕ ಮಗು ನಾವು ಪ್ರೀತಿಯಿಂದ ಸಾಕಿ ಅದು ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ರು ಟಿ ವಿನಲ್ಲಿ. ಅದು ನೋಡಿದ್ರೆ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರ್ತಕ್ಕಂಥ ದೃಶ್ಯ. ಇಂಥ ಒಂದು ವಿಷಯಗಳಲ್ಲಿ ನಮ್ಮ ಸರ್ಕಾರದ ಅಧಿಕಾರಿಗಳು ದುಡುಕಿ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಹಣದ ಆಸೆಗೋಸ್ಕರವಾಗಿ ಇವತ್ತು ಈ ರೀತಿಯ ಅಮಾಯಕರು ಜೀವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದೇನಿದೆ, ಇದು ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥ ವಿಚಾರ. ನನಗೆ ಇಲ್ಲಿ ಆಸ್ಪತ್ರೆಯ ಕೆಲವು ಸಮಸ್ಯೆಗಳು ಹೇಳಿದ್ರು. ಇವತ್ತು ಎರಡೂವರೆ ಕೋಟಿ ಹಣ ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ತಕ್ಷಣ ಹಣ ಬಿಡುಗಡೆ ಮಾಡಿಕೊಟ್ವಿ. ಇಮಿಡಿಯೇಟಾಗಿ ಇದು ಏನಾಗಬೇಕಾಗಿದೆ ಆ ಕೆಲಸಗಳು ಪ್ರಾರಂಭ ಮಾಡಿ ಅಂತ ಹೇಳಿ ನಮ್ಮ ಕೃಷ್ಣೇಗೌಡರು ಒಂದು ಮಾತು ಹೇಳಿದರು. ಈಗ ಈ ಶಾಲೆಯ ವಿಷಯದಲ್ಲಿ ಗಂಗಾಧರ ಹೇಳ್ತಾ ಇದ್ರು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ, ಇಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆನೇ ಮೂವತ್ತು ಮಕ್ಕಳಿದ್ದಾರೆ ಅಂತ ಹೇಳಿ. ಆದರೂ ಒಂದು ಮಾತು ಹೇಳ್ತೀನಿ, ನಮ್ಮ ಮಂಡಳಿಗೆ ಇದಕ್ಕೊಂದು ಇತಿಹಾಸ ಇದೆ. ಈ ಶಾಲೆಗೆ ಹಲವಾರು ಪುಣ್ಯಾತ್ಮರು ಕಷ್ಟಪಟ್ಟು ಈ ಒಂದು ನಗರದಲ್ಲಿ ಉಳಿಸಿರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆ ಏನಿದೆ, ನಿಮಗೆ ಏನಾಗಬೇಕು ಅಂತಕ್ಕಂಥ ಒಂದು ನೀಲಿ ನಕ್ಷೆ ತಯಾರು ಮಾಡಿ ಈಗ ಎಸ್ ಎಲ್ ಸಿವರೆಗೆ ಏನಿದೆ, ಪಿ ಯು ಸಿಗೂ ಅರ್ಜಿ ಹಾಕೊಂಡು ಪಿ ಯು ಸಿಗೆ ಅಡ್ಮಿಷನ್ ತ ಕೊಡ್ತಕ್ಕಂಥದ್ದಕ್ಕೂ ಇವತ್ತು ಟೀಚರ್ಗಳನ್ನ ನೇಮಕ ಮಾಡ್ತಕ್ಕಂಥದ್ದು ಮಗದೊಂದು ಅದೇನೇನಿದೆ ಅದೆಲ್ಲವನ್ನು ಸಿದ್ಧ ಮಾಡಿ ಇಲ್ಲಿ ಏನೇನು ವ್ಯವಸ್ಥೆ ಆಗಬೇಕು. ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಹಲವಾರು ಜನ ಇಂಜಿನಿಯರ್ಗಳು, ನಮ್ಮ ಕೆ ಎ ಎಸ್ ಆಫೀಸರ್ಗಳೆಲ್ಲ ಕೂತಿದ್ದೀರಿ. ಶ್ರೀಕಂಠೇಗೌಡರಿಗೆ ಸ್ವಲ್ಪ ಈಗ ಫ್ರೀ ಆಗಿದ್ದೀರಿ, ವಿಧಾನ ಪರಿಷತ್ತಿನ ಕೆಲಸ ಇಲ್ಲ ನಿಮಗೆ. ತಾವು ಸ್ವಲ್ಪ ಮಂಡಳಿ ಜೊತೆ ಕೂತು ಚರ್ಚೆ ಮಾಡಿ ಒಂದು ನೀಲಿ ನಕ್ಷೆ ಏನೇನು ಆಗಬೇಕು ಇಲ್ಲಿಗೆ ಒಂದು ಮಾಡೆಲ್ ಶಾಲೆಯಾಗಿ ಮಾಡಲಿಕ್ಕೆ. ಏಕೆಂದರೆ ನನ್ನ ಆಸೆ ಇತ್ತು, ನಾನೇನು ಪಂಚ ಕಾರ್ಯಕ್ರಮಗಳನ್ನು ತರಬೇಕು ಅಂತ ಹೊರಟಿದ್ದೆ. ಅದರಲ್ಲಿ ವಿಶೇಷವಾಗಿ ಈ ರಾಜ್ಯದ ಪ್ರತಿ ಶಾಲೆಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇಂಗ್ಲೀಷ್ ತರಗತಿ ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂನ ಶಾಲೆಗಳನ್ನು ಇವತ್ತು ಪಬ್ಲಿಕ್ ಶಾಲೆ ಅಂತ ಕೆಲವು ಕಡೆ ಮಾಡಿದ್ದಾರೆ. ಸರಿಯಾದ ರೀತಿ ವ್ಯವಸ್ಥೆಗಳು ನಾನೇ ಮಾಡಿದ್ದದು, ಅದಂಥ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ಗಳಿಲ್ಲ. ಆದರೆ ನನ್ನ ಆಸೆ ಇದ್ದಿದ್ದೇ ಬೇರೆ, ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಇಂಗ್ಲೀಷ್ನಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನನ್ನ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಆದರೆ ದುರಾದೃಷ್ಟ ನಮ್ಮ ಜನ ಇನ್ನೂ ನಾನು ದೊಡ್ಡ ಮಟ್ಟದಲ್ಲಿ ಏನೋ ರಾಜ್ಯಕ್ಕೆ ಕೊಡುಗೆ ಕೊಡ್ಬೋದು ಅಂತಕ್ಕಂಥ ನಿರೀಕ್ಷೆ ಇನ್ನೂ ಅವರಲ್ಲಿ ಬಂದಿಲ್ಲ. ಈ ರಾಜ್ಯದಲ್ಲಿ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದೆ, ನಂಬಲಿಲ್ಲ ಕೆಲವರು. ಎಲ್ಲಿದೆ ದುಡ್ಡು, ಎಲ್ಲಿಂದ ಸಾಲ ಮನ್ನಾ ಮಾಡ್ತಾನೆ ಅಂತೇಳಿ ಮಾಡಿ ತೋರಿಸಿದ್ದೇನೆ. ಹಾಗಂತೇಳಿ ಜನಗಳ ಮೇಲೆ ಟ್ಯಾಕ್ಸ್ ಹಾಕಲಿಲ್ಲ ಅವತ್ತು ಸಹ. ಇವತ್ತು ಒಂದು ಕಡೆ ಇವೆಂಥವು ಗ್ಯಾರಂಟಿ ಅಂತ ಹೇಳಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ತೆರಿಗೆಯನ್ನು ನಿಮ್ಗಳ ಮೇಲೆ ವಿಧಿಸಿ ಏನೇನು ನಡೀತಾ ಇದೆ ಎಲ್ಲ ನೋಡ್ತಾ ಇದ್ದೀರಿ. ನಾನು ಇಲ್ಲಿ ರಾಜಕೀಯ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಮಂಡ್ಯ ಜಿಲ್ಲೆಯ ಜನತೆಗೆ ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳ್ತೀನಿ, ನನ್ನ ಮೇಲೆ ನಿರೀಕ್ಷೆ ಇಟ್ಟಿದ್ದೀರಿ, ಆ ನಿರೀಕ್ಷೆಗಳನ್ನು ಕಾರ್ಯರೂಪಕ್ಕೆ ತರತಕ್ಕಂಥದ್ರಲ್ಲಿ ಸ್ವಲ್ಪ ಸಮಯ ಕೊಡಬೇಕು ನನಗೆ. ನನಗೆ ಇಪ್ಪತ್ನಾಲ್ಕು ಗಂಟೆ ಏನೇ ಇವತ್ತು ದೆಹಲಿಯಲ್ಲಿ ಕಾರ್ಯಕ್ರಮಗಳಿಗೆ ಬ್ಯುಸಿ ಇದ್ದರೂ ನನ್ನ ಒಂದು ಒಂದು ಕಣ್ಣು ಈ ಕಡೆನೇ ಇರುತ್ತೆ, ಹೃದಯ ಇಲ್ಲೇ ಇರ್ತದೆ ಮಂಡ್ಯದಲ್ಲಿ. ನಾನು ನಿಮ್ಮ ಆಸೆ ನೆರವೇರಿಸ್ತಕ್ಕಂಥದ್ರಲ್ಲಿ ನಿಮ್ಗೆ ನಿರಾಸೆ ಮಾಡಲ್ಲ. ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಯಾವೊಂದು ವಿ ಎಸ್ ಎಲ್ ನಮ್ಮ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ ಅದನ್ನು ಪ್ರೈವೇಟಿಗೆ ಮಾರಾಟ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆಗೋಗಿತ್ತು.
ಆದರೆ ನಾನು ತೆಗೆದುಕೊಂಡಂಥ ಕಠಿಣವಾದ ನಿರ್ಧಾರದಿಂದ ಇವತ್ತು ಆ ಕಾರ್ಖಾನೆ ಏಳ್ನೂರು ಕೋಟಿ ಪ್ರತಿನಿತ್ಯ ಲಾಸ್ ಇತ್ತು, ನಷ್ಟದಲ್ಲಿತ್ತು. ಇವತ್ತು ಎಂಬತ್ತು ಕೋಟಿ ಪ್ರಾಫಿಟಿಗೆ ತಂದಿದ್ದೇವೆ. ಕಾರ್ಖಾನೆ ಮಾರಾಟ ಮಾಡಲಿಕ್ಕೆ ಬಿಡಲಿಲ್ಲ ನಾನು, ಯಾವುದೇ ಕಾರಣಕ್ಕೂ ನನ್ನ ಕಾಲದಲ್ಲಿ ಮಾರಾಟ ಮಾಡೋಕ್ಕೆ ಬಿಡಲ್ಲ ನಾನು. ಇವತ್ತು ನಮ್ಮ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ ಈಗಾಗಲೇ ಅದ್ರ ಬಗ್ಗೆ ಡಿ ಪಿ ಆರ್ ನಡೀತಾ ಇದೆ. ಇವತ್ತು ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ನ ಭದ್ರಾವತಿನಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯವರೇ ಭಾಳ ಜನ ಅಲ್ಲಿ ವಾಸ ಇದ್ದಾರೆ. ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು ಮಂಡ್ಯ ಜಿಲ್ಲೆಯವರೇ ಭಾಳ ಜನ ಇದ್ದಾರೆ. ಆ ಕಾರ್ಖಾನೆಗೆ ಇವತ್ತು ಹೊಸ ಜೀ ಜೀವ ಕೊಡ್ತಾ ಇದ್ದೇನೆ. ವಿಶ್ವೇಶ್ವರನ ಹೆಸರು ಉಳಿಸ್ಬೇಕು, ಮಹಾರಾಜರ ಹೆಸರು ಉಳಿಸ್ಬೇಕು ಅಂತಕ್ಕಂಥ. ಇನ್ನು ಎಚ್ ಎಮ್ ಟಿ ವಿಷಯದಲ್ಲಿ ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೊರಟ್ರೆ ಈ ಸರ್ಕಾರದಲ್ಲಿ ಅದು ಅರಣ್ಯ ಇಲಾಖೆ ಭೂಮಿ ಅಂತ ಹೇಳಿ ತಕರಾರು ತಕೊಂಡು ಕೂತಿದ್ದಾರೆ. ಇವತ್ತು ಆ ಎಚ್ ಎಮ್ ಟಿ ಒಂದು ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಜನ ಕೆಲಸ ಕೊಟ್ಟಂಥ ಕಾರ್ಖಾನೆ ಇವತ್ತು ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ಎಚ್ ಎಮ್ ಟಿ ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ. ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನು ನಿಮಗೆ ಧಾರೆ ರೀತಿ, ನಾನೇನು ಸ್ವಂತಕ್ಕೆ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಮನ್ನು ಉಳಿಸ್ಕೊಡ್ತೀನಿ. ನಿಮಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ.